ಹೌದು, ಹಾ, ನನಗ್ ಗೊತ್ತಿಲ್ಲ ಅದು, ನನಗ್ ಗೊತ್ತಿಲ್ಲ ಅದು.
ಟ್ಯಾಬ್ಲೆಟ್ ಅದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾರೆ.
ಬಟ್ ಅದು ಹೊರಗಡೆ ಓಡಾಡ್ತಾ ಇದೆ. ಯಾಕೆ ಓಡಾಡ್ತಾ ಇದೆ? ಎಲ್ಲಿಂದ ಓಡಾಡ್ತಾ ಇದೆ? ಆ ಆ ಹುಡುಗರು ತಗೊಳ್ಳೋ ಒಂದು ಸಿರಿಂಜಿಂದ ಇಲ್ಲಿ ಬಾರ ನೀನು ತಗೊಳ್ಳೋರು ತಗೊಳ್ಳೋದೇ ಎಚ್ ಐ ವಿ ಆಗ್ತಾ ಇದೆ. ಇದು ಎಚ್ ಐ ವಿ ಏನೋ ಆಗ್ ಸತ್ತೋಗ್ಬಿಡ್ತಾವ ಅದು ಮಕ್ಕಳಿಗೆಲ್ಲ ಎಚ್ ಐ ವಿ ಬಂದ್ಬಿಟ್ರೆ ಏನ್ ಮಾಡೋಣ ನಾವು? ನೀವೇ ಒಂದ್ಸರಿ ಯೋಚನೆ ಮಾಡಿ. ಇದಕ್ಕೆ ನಾವೆಲ್ಲ ನಿಂತ್ರೆ ಮಾತ್ರ ಒಂದೇನೋ ಒಂದು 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 ವಿಧ ಆಡ್ಬ ಹಂಡ್ರೆಡ್ ಪರ್ಸೆಂಟ್ ಆಡ್ಬೋದು. ಅವತ್ತು ಹಿಂಗೆ ಒಂದ್ ಇಪ್ಪತ್ ಮೂವತ್ತು ವರ್ಷದ ಮುಂಚೆ ನಮ್ಮ ಚೈಲ್ಡ್ಹುಡ್ ಅಲ್ಲಿ ಗಾಂಜಾ ಅಲ್ಲಲ್ಲಿತ್ತು. ಈಗ ಅದು ಬೆಳೆದು ಗಿಡ ಆಗಿ ಮರ ಆಗ್ಬಿಟ್ಟಿದೆ, ಹೆಮ್ಮರ ಆಗ್ಬಿಟ್ಟಿದೆ. ಅದು ನಮ್ಗೆ ಆಲ್ರೆಡಿ ಉದಾಹರಣೆಗಳು ಸಿಗ್ತಾ ಇದೆ, ಅಲ್ಲಲ್ಲಲ್ಲಿ ಹಿಡಿದು ಕೊಡ್ತಾವ್ರೆ. ಆದ್ರೆ ಈಗ ಚಿಕ್ಕದಾಗಿ ಟೈಡಲ್ ಶುರುವಾಗಿದೆ, ಕಾಲೇಜ್ ಒಳಗಡೆ ನುಗ್ಗಿದೆ. ಕಾಲೇಜ್ ಮಕ್ಕಳಿಗೂ ಆಗೋದ್ರೆ ಏನ್ ಮಾಡೋಣ ನಾವು? ನೀವೆಲ್ಲ ಕಷ್ಟ ಪಡ್ತೀರಾ, ನಿಮ್ಮ ಅಕ್ಕ ತಂಗಿನೂ ಅಣ್ಣ ತಮ್ಮಂದ್ರು ಸಾಕ್ತೀರಾ, ನಾನು ಕಷ್ಟ ಪಡ್ತೀನಿ, ನಾನು ನನ್ನ ಮಕ್ಕಳು ಸಾಕ್ತೀನಿ. ನಮ್ಮ ಮಕ್ಕಳು ನಿಮ್ಮನೆ ಅಕ್ಕ ತಂಗಿರ ಅಣ್ಣ ತಮ್ಮಂದ್ರು ತಗೊಂಡ್ಬಿಟ್ರೆ ಏನ್ ಮಾಡೋಣಪ್ಪ? ಅದ್ ಗೊತ್ತೇ ಆಗಲ್ಲ, ಒಂದ್ ಸ್ಮೆಲ್ ಬರಲ್ಲ, ಏನಿಲ್ಲ. ಮಕ್ಳು ಇದ್ದಕ್ಕಿದಂಗೆ ಇದ್ದಕ್ಕಿದಂಗೆ ವೀಕ್ ಆಗಿ ಮೂವತ್ತು ವರ್ಷದ ಮೇಲೆ ಬದುಕದೇ ಇಲ್ಲ. ಮೂವತ್ತು ವರ್ಷದ ಮೇಲೆ ಬದುಕಲ್ಲ. ನೀವು ಬೇಕ ಬೇಕಾದ್ರೆ ಯಾರಾನ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಟರ್ಗೆ ಕೇಳಿ. ನನ್ಗೆ ಒಬ್ರು ಡಾಕ್ಟ್ರು ತುಂಬಾ ಕ್ಲೋಸು, ಅವ್ರ ಹತ್ರ ಮಾತಾಡಿದ್ದೆ. ಅವರೆಲ್ಲ ಹೇಳೋರು, ಸಾರ್ ಹೆಂಗ್ ಹಬ್ತು ಅಂತ ಗೊತ್ತಿಲ್ಲ ಸರ್, ಸತ್ತೋಗ್ತಾರೆ ಸರ್ ಮಕ್ಕಳು ಸರ್, ನೀವು ಸರ್ ನಾವೇನ್ ಸರ್ ಹೇಳೋಣ ಅಂತಾರೆ. ಇಷ್ಟು ಡೇಂಜರಸ್ ಡ್ರಗ್ ಅದು. ಸೊ ಇದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ. ತಾವೇನ ಕೆಳಗಿದ್ರೆ ಕೇಳಪ್ಪ.
ಸರ್, ಈ ಕತೆ ಹುಟ್ಟೋದಕ್ಕೆ ನಿಮಗೆ ಆ ಥರ ನೇರವಾಗಿ ಆ ಥರ ಪ್ರೇರಣೆ ನೇರವಾಗಿ.
ನಾವು ಸೊಸೈಟಿಲಿ ನಡೀತಿರೋದು ನೋಡಿದೆ, ಸಲಗ ಮಾಡಿದೆ. ಸಲಗ ಮಾಡಿದಾಗ ಅನ್ನಿಸ್ತು, ಅಮಾಯಕರ ಮಕ್ಕಳು ಅಂದ್ರೆ ಇವಾಗ ನಾವೆಲ್ಲ ಕಪ್ಪು ಅಂದ ತಕ್ಷಣ ರೌಡಿಗಳು ಕಳ್ಳರು ಅಂತಾನೆ ಮಾತಾಡೋದು. ಆದ್ರೆ ಒಬ್ಬ ಅಮಾಯಕನಿಗೆ ವ್ಯವಸ್ಥೆಯಲ್ಲಿರೋರು ನೋವು ಮಾಡಿದ್ರೆ ಒಬ್ಬ ರೌಡಿಯಾಗಿ ಪರಿವರ್ತಿಸಿ, ಅವ್ರ ಅಪ್ಪ ಅಮ್ಮ ಸ್ಕೂಲ್ ಮೇಸ್ಟರ್ ಆದ್ರೂ ಕೂಡ ಹೆಂಗ ಅವ್ನು ರೌಡಿಯಾಗಿ ಸೊಸೈಟಿ ಒಂದು ಆ ಕೆಟ್ಟ ಮನುಷ್ಯನಾಗಿ ಇಟ್ಕೊಳ್ತಾನೆ ಅಂತ ತೋರಿಸಿದ್ದೆ. ಇವಾಗ್ಲೂ ಅಷ್ಟೇ, ಅದೇ ಈ ಸಲಗಕ್ಕೆ ಯೋಚನೆ ಮಾಡಿ ಅದೇ ವಯಸ್ಸಿನ ಮಕ್ಳು ಇವತ್ತು ಡ್ರಗ್ ಮಾಡ್ತಾವ್ರೆ. ಮಾಡ್ತಾರವ್ರು ಯಾರು? ಕೊಡೋರು ಯಾರು? ಯಾಕೆ ಕೊಡ್ತೀರಾ ಅದನ್ನ? ಈಗಾಗ್ಲೇ ಪಾಪ ಯಾರೋ ಒಬ್ರು ಸುಮಾರು ವರ್ಷಗಳ ಹಿಂದೆ ಒಬ್ರು ಫೇಸ್ಬುಕ್ ಅಲ್ಲಿ ಲೈವ್ ಮಾಡಿದ್ದಾರೆ. ಆ ಲೈವ್ ಲಿಂಕ್ ನಡ್ತಾ ಇದ್ರೆ ಕೊಡ್ತೀನಿ ನಿಮ್ಗೆ. ಪಾಪ ಹುಡುಗ ಆ ಮನುಷ್ಯ ಹಿಡ್ಕೊಂಡು ಏ ಏ ಇದು ಟೈಡಲ್ ತಗೊಂತಾವ್ ಟೈಡಲ್ ತಗೊಂತಾವ್ರೆ ಅಂತ ಕಿರ್ಚ್ತಾರೆ ಪಾಪ ಅವರು. ಅಷ್ಟೇ ನಿಂತೋಯ್ತದು, ಅದ್ರ ಮೇಲೆ ಯಾರು ಗಮನ ಹರಿಸಿಲ್ಲ. ಇವತ್ತು ನೀವೆಲ್ಲ ಸೇರಿರೋದು ಒಂದ್ ದೊಡ್ಡ ಶಕ್ತಿ ನನಗೆ. ಇದನ್ನ ಮುಚ್ಚಿ ಆ ಲಿಂಕ್ ಎಲ್ಲೋ ಇರ್ಬೇಕು, ಇದ್ರೆ ಕಳಿಸ್ಕೊಡ್ತೀನಿ ನಿಮ್ಗೆ.